ಎಲ್ಲರೂ ಕೂಡ ಮುಖಂಡರುಗಳೇ ಆಗಿರೋದ್ರಿಂದ ನಾವು ಒಂದು ಸೌಜನ್ಯ
ಸಭೆ 5ನೇ ತಾರೀಕು ಹಾಸನದಲ್ಲಿ ಬೃಹತ್ ಸಮಾವೇಶ. ಆ ಸಭೆಗೆ ಮೈಸೂರಿನ ದೊರೆ ಸಿದ್ದರಾಮ ಇದೆ ಅಂತ ಹೇಳಿ ತಾವೆಲ್ಲ ಏನಿವ ಸೇರಿದಿರ, ಅದೇ ಸಾಕ್ಷಿ ಹಾಸನದಲ್ಲಿ ನಡೀತಿರುವಂತ. ಆದ್ರಿಂದ ಮಹಿಳೆಯರಿಗೆ ಹೆಚ್ಚು ಸವಲತ್ತುಗಳನ್ನ ನೀಡಿದಂತ
ನಾನು ದೇವಗಳಿ ಸೋಮಶೇಖರ್ ಅಂತ
ಹೆಣ್ಮಕ್ಳು ತಾವೇ ಬರ್ಬೋದು ಸಭೆಗೆ. ದಯವಿಟ್ಟು ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ.
ಒಂದೇ ಉದ್ದೇಶ.
ಎಲ್ಲ ನನ್ನ ಹಿರಿಯರೇ, ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್.
ಇಂದಿನ ನಮ್ಮ ಕರೆಗೆ ಹೋಗೊಟ್ಟು ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊಟ್ಟು ಬಂದಿರುವ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ 13/9/2024ರಲ್ಲಿ ಒಂದು 5 ಜಿಲ್ಲೆಗಳ ನಾಯಕರುಗಳನ್ನ ಕರೆದು ಒಂದು ಮೀಟಿಂಗ್ ಸುಧಾ ಮಾಡಿದ್ದು. ಅದಾದಮೇಲೆ ಮೈಸೂರಿನಲ್ಲಿ 4 ಮೀಟಿಂಗ್ ಮಾಡಿ ಆ ಮೀಟಿಂಗಲ್ಲಿ ಇದೇ ತಿಂಗಳು 27/10/2024ರಂದು ಮಹಾರಾಜ ಕಾಲೇಜ್ ಗ್ರೌಂಡಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿ ಮಹಾರಾಜ ಗ್ರೌಂಡಲ್ಲಿ ಮಾಡಿದೆವು. ಆ ನಂತರ ನಾವು ಸಂಘಟನೆಗಳೆಲ್ಲ ಮಾಡ್ತಾ ಇರೋದ್ರಿಂದ ನಾವು ಒಂದು ಬೆಂಬಲ ಬೇಕಂತೇಳಿ, ಕಾಂಗ್ರೆಸ್ ಪಕ್ಷದ ಬೆಂಬಲ ಬೇಕಂತೇಳಿ ಮಾನ್ಯ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಮತ್ತು ಲಕ್ಷ್ಮಣ್ ಅವ್ರನ್ನ ಭೇಟಿ ಮಾಡಿ ನಾವು ಈ ಥರ ಕಾರ್ಯಕ್ರಮ ಮಾಡ್ತಾ ಇದೀವಿ, ನಮಗೆ ಬೆಂಬಲ ಸೂಚಿಸಬೇಕು ಅಂತ ಹೇಳಿದ್ರು. ಆಗ ಅವರು ನಾವು ಆಯಿತು ಒಂದೆರಡು ದಿನ ಟೈಮ್ ಕೊಡಿ ಅಂತೇಳಿ ಎಲ್ಲ ಮಂತ್ರಿಗಳನ್ನು ಸುಧಾ, ಎಲ್ಲ MLAಗಳನ್ನು ಸುಧಾ ಅವರು ಕರೆದಿ ಭೇಟಿ ಮಾಡಿ ಇದನ್ನು ಈ ಕಾರ್ಯಕ್ರಮ ಏನಾದ್ರು ಯಶಸ್ವಿ ಆಗಬೇಕು ಅಂದರೆ ಈ ಕಾಂಗ್ರೆಸ್ನ ಅಧ್ಯಕ್ಷರು ಲಕ್ಷ್ಮಣ್ ಅವರು ಮತ್ತು ಕಾಂಗ್ರೆಸ್ ಪಕ್ಷ ಇದಕ್ಕೆ ಮೂಲ ಕಾರಣಕರ್ತ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ.
ಆ ಲಕ್ಷ್ಮಣ್ ಅವರು ಮತ್ತೆ ನಮ್ಮ ವಿಜಯ್ ಕುಮಾರ್ ಅವರು ಕರೆದಿ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಬೆಂಬಲ ಇರ್ತದೆ, ನೀವು ನಿಮ್ದೇನು ಪ್ರಗತಿ ಪರ ಸಂಘಟನೆಗಳಿದೆ ಎಲ್ಲ ಮಾಡಿ ಅಂತೇಳಿ ನಮಗೆ ಬೆಂಬಲ ಸೂಚಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಈ ನಮ್ಮ ಸಂಘಟನೆಗಳ ಮೂಲಕ ಅವ್ರಿಗೊಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಅದಾದ್ಮೇಲೆ 5ನೇ ತಾರೀಕು ಮೈಸೂರಲ್ಲೇ ಮಾಡೋಣ ಅಂತೇಳಿ ಮತ್ತೊಂದು ಡೇಟ್ ಫಿಕ್ಸ್ ಆಯಿತು. 5ನೇ ತಾರೀಕು ಮಹಾರಾಜ ಗ್ರೌಂಡ್ ಹೇಗೆ ತಿರ್ಗಾ ಕ್ಯಾನ್ಸಲ್ ಮಾಡಿ 5ನೇ ತಾರೀಕು ಮಹಾರಾಜ ಆಯಿತು. ಮತ್ತೊಂದು ಮೀಟಿಂಗ್ ಅಧ್ಯಕ್ಷರು ಎಲ್ಲ ಕರೆದಿದ್ರು. 5 ಆದ ನಂತರ ಈ ಇನ್ನೇನು ಎಲ್ಲ ಕಾರ್ಯಕ್ರಮ ಶುರು ಆಗಬೇಕು. ಮತ್ತೆ ಒಂದು ಅಧ್ಯಕ್ಷರುಗಳೆಲ್ಲ ಸೇರಿದಾಗ ನೀವು ಮೈಸೂರಿನಲ್ಲಿ ಈಗಾಗಲೇ ಬಹಳ ಕಾರ್ಯಕ್ರಮಗಳನ್ನ ಮಾಡಿದ್ದೀರಿ ಅಂತೇಳಿ ನರಸೀಪುರ ಕಾರ್ಯಕ್ರಮ ನಡೀತಾ ಇರುವಾಗ ನಮ್ಮ ಶಿವಲಿಂಗೇಗೌಡರು ನಮ್ಮ ಹಾಸನಕ್ಕೇನೆ ಕಳಿಸ್ಕೊಡಿ ಅಂತೇಳಿ ಅವರು ಇದನ್ನು ಮಾಡಿದಾಗ ನಾವು ಆಯಿತು ಮೈಸೂರಿನಲ್ಲಿ ಆಗಿದೆ ಅಂತೇಳಿ ನಾವೀಗ ಹಾಸನದಲ್ಲಿದೆ. ಆ ಹಾಸನದ ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರು ಭಾಗದಿಂದ ಅತಿ ಹೆಚ್ಚು ಈಗಾಗಲೇ ನಮ್ಮ ಲಕ್ಷ್ಮಣ್ ಸರ್ ಹೇಳಿದ್ರು 2 ಲಕ್ಷ ಜನ ಅಂತೇಳಿ. ನಾವು 2 ಲಕ್ಷ ಜನ ಸೇರಬೇಕು ಅಂದರೆ ಸುಮಾರು 3 ಲಕ್ಷ ಜನ ಟಾರ್ಗೆಟ್ ಮಾಡಿದ್ರೆ ನಾವು 2 ಲಕ್ಷ ಸೇರೋಕ್ಕಾಗತ್ತೆ, ಒಂದು 3 ಲಕ್ಷ ಜನ ಹೋಗ್ಬೇಕು. ಮತ್ತೆ ನಾವು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಬೇಕು ಅಂದರೆ ಈಗ ಏನೋ ಮೂಡ ಏನು ವಾಲ್ಮೀಕಿ ಹಗರಣ ಅಂತ ಹೇಳ್ತಿದ್ರು, ಕೋರ್ಟ್ ಹಗರಣ ಇರಲಿ, ಎಲ್ಲ ಹಗರಣಕ್ಕಿಂತ ಒಂದು ದೊಡ್ಡ ಹೆಚ್ಚಿನಾದಂಥ ಒಂದು ಜನತಾ ನ್ಯಾಯಾಲಯ ನಮಗೆ ಈಗಾಗಲೇ ಸಿದ್ದರಾಮಯ್ಯನವರಿಗೆ ಒಂದು ಒಳ್ಳೆ ತೀರ್ಪನ್ನ ಕೊಟ್ಟಿದೆ. ಒಂದು ಉತ್ತರ ಕರ್ನಾಟಕ, ಒಂದು ಹೈದರಾಬಾದ್ ಕರ್ನಾಟಕ, ಒಂದು ಹಳೆ ಮೈಸೂರು, ಈ ಭಾಗದಿಂದ ಎಲ್ಲ ಜನಗಳು ಒಂದು ಒಳ್ಳೆ ತೀರ್ಪು ಕೊಟ್ಟಿದ್ದಾರೆ. ಅವ್ರನ್ನ ಇನ್ನೂ ಗಟ್ಟಿಯುತವಾಗಿ ಮಾಡಿದ್ದಾರೆ. ನಾವೀಗ ಇಲ್ಲಿ ಕುಂತಿರೋರು ಮತ್ತೆ ಅವರ ಅಭಿಮಾನಿಗಳು ಇನ್ನೂ ಹೆಚ್ಚಿನ ಗಟ್ಟಿಯುತವಾಗಿದ್ದೀವಿ. ಆದ್ರಿಂದ ಈ ಸಭೆಯನ್ನ ನಾವು ಹೆಚ್ಚಿನ ರೀತಿಯಲ್ಲಿ ಜನ ಸೇರಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಹೋಗೋದಿಕ್ಕೆ ಏನ್ ಮಾಡ್ಬೇಕು ಅಂತ ಈಗ ನಮ್ಮ ವಿಜಯಣ್ಣವ್ರು ಹೇಳಿದ್ದಾರೆ. ಮತ್ತೆ ಇದಕ್ಕೆ ಒಂದು ವಿಜಯಣ್ಣ ಹೇಳ್ದಂಗೆ ಯಾವುದೇ ರೀತಿ ಸಿದ್ದರಾಮಯ್ಯನವರಾಗ್ಲಿ ಮತ್ತೊಬ್ರದಾಗ್ಲಿ ಇದರಲ್ಲಿ ಯಾವುದೇ ರೀತಿ ಪಾತ್ರಗಳಿಲ್ಲ. ಏನಿದ್ರು ನಮ್ಮ ಪ್ರಗತಿಪರ ಸಂಘಟನೆಗಳು ಮತ್ತೆ DSS ಮತ್ತೆ ರೈತ ಸಂಘ ಮತ್ತೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಕರ್ನಾಟಕ ಪ್ರದೇಶ ಕುರುಬರ ಸಂಘ, ಇತರ ಎಲ್ಲ ಸಂಘ ಸಂಸ್ಥೆಗಳನ್ನು ಸೇರಿ ಮತ್ತೆ ಅಲ್ಲ ಶೋಷಿತ ವರ್ಗ, ಅಹಿಂದ ಮತ್ತೆ ಇತರ ವರ್ಗಗಳು ಎಲ್ಲ ಸಮಾಜದ ಜನ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಯಾವುದೇ ಪಕ್ಷ ಭೇದ ಇಲ್ಲದೆ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಅವಕ್ಕೆ ತಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಜಯಶೀಲರಾಗಿ ಮಾಡ್ಕೊ, ಈ ಕಾರ್ಯಕ್ರಮವನ್ನು ಹೆಚ್ಚಿನ ಜನಸಂಖ್ಯೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೀವಿ. ಮತ್ತು ಅದೇ ರೀತಿ ಇವತ್ತೊಂದು ವಾಲ್ ಪೋಸ್ಟ್ ಇದು ಮಾಡಿದ್ವಿ ID ಕಾರ್ಡ್ನ, ಅದನ್ನ ಬಿಡುಗಡೆ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಎಲ್ಲ ಸಂಘದ ಅಧ್ಯಕ್ಷರುಗಳೇ, ಎಲ್ಲ ಸಮಾಜದ ಬಂಧುಗಳೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ನನ್ನೆಲ್ಲ ಆತ್ಮೀಯ ಸಹೋದರಿ, ಈ ದಿವಸ ಹಾಸನದಲ್ಲಿ 5ನೇ ತಾರೀಕು ನಡೆಯಿತು ಅಂತ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ನಾವೆಲ್ಲರೂ ಕೂಡ ಉಪಸ್ಥಿತರಿದ್ದು ಅವರವರ ಸಲಹೆಗಳನ್ನ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಸಂವಿಧಾನದ ಆಶಯವನ್ನು ಇಟ್ಕೊಂಡು, ಬಸವ ಬುದ್ಧನವರ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ಏನು ಒಂದು ಆಡಳಿತವನ್ನು ನಡೆಸ್ತಾ ಇದ್ದಾರೋ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅವ್ರನ್ನೆಲ್ಲ ಅವರಿಗೆ ಶಕ್ತಿ ತುಂಬುವಂಥದ್ದು, ಅವರ ಕೈ ಬಲಪಡಿಸುವಂಥ ಒಂದು ಕಾರ್ಯಕ್ರಮ ಹಾಸನದಲ್ಲಿ ನಡೀತಾ ಇದೆ. ಇದು ನಮಗನ್ನಿಸ್ತಾ ಇದೆ ದಾವಣಗೆರೆಗಿಂತಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಒಂದು ಜನಾಂದೋಲನ ಆಗ್ಬೋದು, ಒಂದು ಸಮಾವೇಶ ಆಗ್ಬೋದು ಅಂತ ನಾವು ಭಾವಿಸ್ಕೊಳ್ತಾ ಇದ್ದೀವಿ. ಹಾಗಾಗಿ ನಮ್ಮ ಮುಂದೆ ಇರುವಂಥದ್ದು ಎರಡೇ ಉದ್ದೇಶ, ಅಲ್ಲಿಗೆ ಹೆಚ್ಚಿನ ಜನಗಳು ಹೋಗಬೇಕು. ಅದರಲ್ಲೂ ಮೈಸೂರು ಜಿಲ್ಲೆ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ, ಆದ್ರಿಂದ ಹೆಚ್ಚು ಶಕ್ತಿಯನ್ನ ಕೊಟ್ಟು ಅವರ ಕೈನ ಬಲವನ್ನ ಪಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಗುರು ಹಿರಿಯರು ತಾವೆಲ್ಲರೂ ಕೂಡ ಏನು ಮಾರ್ಗದರ್ಶನವನ್ನು ಕೊಡ್ತೀರ ನಮ್ಮ ಹೆಣ್ಮಕ್ಳಿಗೆ, ಆ ರೀತಿ ನಾವು ಎಲ್ಲರೂ ಕೂಡ ಬರ್ತೀವಿ. ನೀವು ಕರೀಲಿಲ್ಲ ಅಂದ್ರೂ ಹತ್ರ ಇದೆ, ನಾವುಗಳೇ ವೆಹಿಕಲ್ ಮಾಡ್ಕೊಂಡು ಬರುವಂಥದ್ದು ನಮಗಿದೆ. ದಯಮಾಡಿ ಎಲ್ಲ ಹೆಣ್ಮಕ್ಳು ನಾನು ಒಗ್ಗೂಡಿಸ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೇನಾದರೂ ಮಾರ್ಗದರ್ಶನಗಳಿದ್ರೆ ತಾವು ಕೊಡಬೇಕಂತ ನಾನು ಕೇಳ್ಕೊಳ್ತೀನಿ. ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ.
ಎಲ್ಲ ದೂರ ಮಾಡ್ಕೋಬೇಕಾಗ್ತದೆ. ನಿಮ್ಮ ಏನಾದರೂ ನಿಮ್ಮ ವೈಯಕ್ತಿಕವಾದ ಭಿನ್ನಾಭಿಪ್ರಾಯಗಳಿದ್ರೆ ನಮ್ಮ ವಿಶೇಷವಾಗಿ ನಮ್ಮ ಸಮಾಜದಲ್ಲಿ ಹೇಳ್ತಾ ಇರೋದು ನಾವು ಅದನ್ನ ದೂರ ಮಾಡ್ಕೊಂಡು ಇತರ ಎಲ್ಲ ಹಿಂದುಳಿದ ಶೋಷಿತ ಸಮಾಜದ ಎಲ್ಲ ಹಿರಿಯ ಬೇರೆ ಬೇರೆ ಸಮಾಜದ ನಾಯಕರುಗಳ ಮಾರ್ಗದರ್ಶನದಲ್ಲಿ ನಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗ್ತದೆ. ಆ ದಿಕ್ಕಿನಲ್ಲಿ ತಮ್ಮ ಕೆಲವಾರು ಜನಗಳು, ನಮ್ಮ ಹಿರಿಯ ನಾಯಕರುಗಳು ಹಲವಾರು ಜನ ಆಗಮಿಸಿದ್ದಾರೆ. ಅವ್ರು ಕೊಡ್ತಕ್ಕಂಥ ಸಲಹೆ ಸೂಚನೆಗಳನ್ನ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ನಾವು ನೀವೆಲ್ಲ ಶ್ರಮಪಟ್ಟು ಮೈಸೂರು ನಗರದ ಸೀಮಿತದಲ್ಲಿ ನಾವು ಯಾವ ರೀತಿ ಸಂಘಟನೆ, ಇನ್ನೂ ಹಲವಾರು ಸಂಘಟನೆಗಳು ಬಂದಿಲ್ಲ. ನಾವು ನಾಳೆಯಿಂದಲೇ ಮೈಸೂರು ನಗರದಲ್ಲಿ ಸಂಘಟನೆಗಳನ್ನ ಯಾವ ರೀತಿ ಭೇಟಿ ಮಾಡಿ ಅವರಿಗೆ ಮನವಿ ಮಾಡತಕ್ಕಂಥ ಕಾರ್ಯಕ್ರಮ ನಾವು ಮಾಡಬೇಕಾಗ್ತದೆ. ಮೈಸೂರು ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಷ್ಟು ತಾಲೂಕು ಬರ್ತದೆ ಆ ತಾಲೂಕು ಮಟ್ಟದಲ್ಲಿ ಹೋಗಿ ನಾವು ಅಲ್ಲಲ್ಲಿ ಶೋಷಿತ ಸಮಾಜದ ನಮ್ಮ ಸಂಘಟನೆಗಳನ್ನ ಸಭೆ ಕರೆದು ಅಲ್ಲಿ ಯಾವ ರೀತಿ ಮಾಡಬೇಕಾದ್ರೆ ಅನ್ನೋದನ್ನ ಕೊನೆಯಲ್ಲಿ ಮಾನ್ಯ ಅಧ್ಯಕ್ಷರು, ರಾಜ್ಯ ಮಾಜಿ ಕುರುಬ ಸಂಘದ ಅಧ್ಯಕ್ಷರು ಸುಬ್ಬಣ್ಣ ಹೇಳ್ತಾರೆ. ಆ ದಿಕ್ಕಿನಲ್ಲಿ ನಾವು ನೀವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಐತಿಹಾಸಿಕ ರಾಜ್ಯದ ಮೂರನೇ ಒಂದು ಮಹಾ ಜನಾಂದೋಲನ ಸಮಾವೇಶ ಯಶಸ್ವಿಗೊಳಿಸಬೇಕಾದ್ರೆ ನಾವು ನೀವೆಲ್ಲರೂ ಕೂಡ ಭಾಗಿಯಾಗಿ ಯಶಸ್ವಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಸಭೆಯಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯಲ್ಲಿ ಎಲ್ಲ ಗಣ್ಯರಿಗೂ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಮೂರನೇ ಒಂದು ಮಹಾ ಜನಾಂದೋಲನ ಸಮಾವೇಶ ಹಾಸನದಲ್ಲಿ ನಿಗದಿಯಾಗಿದೆ. ಮೈಸೂರು ನಗರ ಮತ್ತು ಜಿಲ್ಲಾ ವ್ಯಾಪ್ತಿಗೆ ಕರೆದಿರತಕ್ಕಂಥ.
ಪೂರ್ವ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ವಿವಿಧ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು, ಚುನಾಯಿತ ಜನಪ್ರತಿನಿಧಿಗಳು, ಮಹಿಳೆಯರು ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ ಬಯಸಿ, ಸುದ್ದಿ ಮಾಧ್ಯಮದ ಹಾಗೂ ಪ್ರಿಂಟ್ ಮೀಡಿಯಾದ ಎಲ್ಲ ಸ್ನೇಹಿತರಿಗೆ ಸಂಘಟನೆ ಪರವಾಗಿ ಸ್ವಾಗತವನ್ನು ಬಯಸಿ, ಇಲ್ಲಿ ಭಾಷಣದ ಅಗತ್ಯ ಇಲ್ಲ. ಇರತಕ್ಕಂಥದ್ದು ನಮ್ಮ ಉದ್ದೇಶ ಇಷ್ಟೇ. 5ನೇ ತಾರೀಕು ನಡೆಯತಕ್ಕಂಥ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಮೈಸೂರು ನಗರದ ಸಂಪೂರ್ಣ 65 ವಾರ್ಡ್ಗಳಲ್ಲಿ, ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಪಾತ್ರ ಏನು, ನಾವು ಯಾರ
ಇದು ಎಲ್ಲ ಶೋಷಿತ ಸಮುದಾಯಗಳ ಅಸ್ತಿತ್ವದ ಪ್ರಶ್ನೆ. ಸಿದ್ದರಾಮಯ್ಯನವರು ಎರಡು ಸರಿ ಮುಖ್ಯಮಂತ್ರಿ ಆಗಿರೋದನ್ನ ಸಹಿಸ್ತಾ ಇಲ್ಲ ಜೆಡಿಎಸ್ ಮತ್ತೆ ಬಿಜೆಪಿ ಮತ್ತೆ ಎಲ್ಲ ಪಟ್ಟಭದ್ರ ಹಿತಾಸಕ್ತಿಗಳು. ಅವ್ರು ಏನಾರ ಮಾಡಿ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಬೇಕು ಅಂತೇಳಿ ಹುನ್ನಾರವನ್ನ, ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಈ ಶೋಷಿತ ಸಮುದಾಯಗಳಿಗೋಸ್ಕರ ಮುಖ್ಯಮಂತ್ರಿ ಆಗ್ಬೇಕಾಗಿದೆ, ಆಗಿರ್ಬೇಕಾಗಿದೆ ಇವತ್ತಿನ್ನು. ಅವ್ರಿಗೆ ನಷ್ಟ ಇಲ್ಲ ಮುಖ್ಯಮಂತ್ರಿ ಹುದ್ದೆ ಕಳ್ಕೊಂಡ್ರೆ, ಆದ್ರೆ ನಮಗೆ ನಷ್ಟ, ಈ ಸಮುದಾಯಗಳಿಗೆ ನಷ್ಟ. ಸೊ ಆ ಕಾರಣಕ್ಕೆ ತಳ ಸಮುದಾಯಗಳಿಗೆ ಇವತ್ತು ತಂದೆ ಸ್ಥಾನದಲ್ಲಿ ಇರುವಂತದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಸೊ ಆ ಸ್ಥಾನವನ್ನ ನಾವು ಕಾಪಾಡ್ಕೋಬೇಕು ಅಂದ್ರೆ ಈ ಒಂದು ಸಮಾವೇಶ ನಮ್ಗೆಲ್ಲ ಬಹಳ ದೊಡ್ಡ ಮಟ್ಟದ ಅಸ್ತಿತ್ವದ ಪ್ರಶ್ನೆ ಆಗಿದೆ, ನಮ್ಮೆಲ್ಲರ ಅಸ್ತಿತ್ವದ ಪ್ರಶ್ನೆ. ಆ ಕಾರಣಕ್ಕಾಗಿ ಎಲ್ಲ ಸಚಿವರುಗಳು, ಶಾಸಕರುಗಳೆಲ್ಲ ಜವಾಬ್ದಾರಿಗಳನ್ನ ತೆಗೆದುಕೊಂಡಿದ್ದಾರೆ. ಅವರು ಅವ್ರ ಕೆಲಸವನ್ನ ಮಾಡ್ತಾರೆ. ಆದ್ರೆ ನಾವು ಸಂಘಟನೆಗಳ ವತಿಯಿಂದ ನಾವು ನಮ್ಮ ಜವಾಬ್ದಾರಿಯನ್ನ ತೆಗೆದುಕೊಂಡು ನಾವು ನಮ್ಮ ಜನ ಸಂಘಟನೆ ಮಾಡ್ಕೊಂಡು ನಮ್ಗಿರುವಂತ ಸೋರ್ಸ್ನಲ್ಲಿ ನಾವು ಹಾಸನಕ್ಕೆ ಹೋಗುವಂತ ಕೆಲಸವನ್ನ ಮಾಡಬೇಕು. ನಾವು ಬೇರೆ ಈಗ ಬೇರೆಯವ್ರು ಮಾಡ್ತಾರೆ, ಲೀಡರ್ಗಳು ಮಾಡ್ತಾರೆ ಡಿಪೆಂಡ್ ಆಗೋದು ಬೇಡ. ನಮ್ಮ ನಮ್ಮ ಎಲ್ಲ ಹಿಂದುಳಿದವರ ಸಂಘಟನೆಗಳು, ದಲಿತ ಸಂಘಟನೆಗಳೆಲ್ಲ ಬಂದಿದಾವೆ ಇಲ್ಲಿ. ಇವರೆಲ್ಲರೂ ಸೇರಿ ನಮ್ಮ ನಮ್ಮ ಸಂಘಗಳ ನೇತೃತ್ವದಲ್ಲಿ ನಮ್ಗೆ ಏನ್ ಶಕ್ತಿ ಇದೆಯೋ ಆ ಜನಗಳನ್ನ ಕರ್ಕೊಂಡು ನಾವು ಸ್ವತಃ ಹೋಗುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಬೇಕು. ನಮ್ಮೆಲ್ಲರ ಅಸ್ತಿತ್ವ ಪ್ರಶ್ನೆ ಉಳಿಸ್ಕೋಬೇಕಾಗಿದೆ ಆ ನಿಟ್ಟಿನಲ್ಲಿ. ಆ ಕಾರಣಕ್ಕಾಗಿ ಡಿಸೆಂಬರ್ 5ನೇ ತಾರೀಕು ಸಮಾವೇಶ ಯಶಸ್ವಿ ಆಗ್ತದೆ ಅಂತ ಹೇಳಿ ಆಶಯ ಕೂಡ ನಮ್ಗಿದೆ. ಆ ಕಾರಣಕ್ಕೆ ತಾವೆಲ್ಲ ಇಲ್ಲಿ ಬಂದಿದ್ದೀರಿ, ತಮ್ಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ನಮ್ಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಶಿವಣ್ಣವರು ಜಂಟಿ ನಿರ್ದೇಶಕರಾಗಿ ನಿವೃತ್ತಿಯಾಗಿರುವಂತವರು, ಮೈಸೂರು ಜಿಲ್ಲೆಯಲ್ಲಿದ್ದರು. ಅವರು ಹಿರಿಯ ಉನ್ನತ ಅಧಿಕಾರಿ.
Nandini, BharathNewstv, Mysore.